ಹಳೆ ಗ್ಲಾಮರು ಮತ್ತು ಗ್ಲಾಮರ್ ಎಕ್ಸ್ಟೆಕ್ ಡಿಸ್ಕಂಟಿನ್ಯೂ ಆದಮೇಲೆ ಈ ಗಾಡಿನ ಬಿಟ್ಟಿರೋದು. ಪೆಟ್ರೋಲ್ನ ಹಾಕ್ಸೋಕ್ಕೆ ಗಾಡಿ ತೊಗೊಂಡು ಹೋದಾಗ ರಿಮೂವ್ ಮಾಡಿದ್ರೆ ಲಿಡ್ನ ನೀವು ಕೈಯಲ್ಲೇ ಅದನ್ನು ಹಿಡ್ಕೋಬೇಕಾಗುತ್ತೆ. ಅದ್ರ ಬದಲು ಅಟ್ಯಾಚ್ಡ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಟೆಕ್ನಾಲಜಿ ಸಾಕಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಇದರ ಇಂಜಿನಲ್ಲಿದೆ, ಇದರ ಕಿಕ್ ಸ್ಟಾರ್ಟಲ್ಲಿದೆ, ಇದರ ಆಕ್ಸಲರೇಟರಲ್ಲಿದೆ. ಸೊ ಅದ್ರ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಹಾಗೆ ಮೈನ್ ಪ್ರಶ್ನೆ, ಮೈಲೇಜ್ ಎಷ್ಟು ಕೊಡುತ್ತಪ್ಪ ಈ ಗಾಡಿ ಅಂದರೆ, ಸಾಕಷ್ಟು ದಿನದಿಂದ ಈ ಗಾಡಿನ ರಿವ್ಯೂ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೆ. ಫೈನಲಿ ಈ ಗಾಡಿ ಕೈಗೆ ಸಿಕ್ಕಿದೆ. This is Glamour X. So ಈ ಒಂದು ಗಾಡಿನಲ್ಲಿ ಏನೆಲ್ಲ ಎಕ್ಸ್ ಫ್ಯಾಕ್ಟರ್ಗಳಿದೆ, ಏನೆಲ್ಲ ಫೀಚರ್ಸ್ ಇದೆ, ಸಾಕಷ್ಟು ಫೀಚರ್ಸ್ ಅಂತೂ ಖಂಡಿತ ಇದೆ, ಏನೆಲ್ಲ ಇದೆ ಆ್ಯಂಡ್ ನಿಮ್ಗೆ ಯಾವ್ದು ಯೂಸ್ ಆಗುತ್ತೆ ಆ್ಯಂಡ್ ಫೈನಲಿ ಈ ಗಾಡಿ ಓಡಿಸೋದಕ್ಕೆ ಯಾವ ರೀತಿ ಇದೆ, ತಗೋಬೇಕಾ ಬೇಡವಾ, ಎಲ್ಲ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ ಈ ರಿವ್ಯೂ ವಿಡಿಯೋನಲ್ಲಿ. ತಪ್ಪದೇ ವಿಡಿಯೋನ ಪೂರ್ತಿ ನೋಡಿ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ MotoTech Kannada Instagram and YouTube ಎಲ್ಲ ಕಡೆ ನಾವಿದ್ದೀವಿ. ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ರಿವ್ಯೂನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಗ್ಲಾಮರ್ ಎಕ್ಸ್ ಗಾಡಿ ಹೇಗಿದೆ ಅಂತ ತಿಳ್ಕೊಳ್ಳೋಣ.
MotoTech Kannada.
Guys, ಇದೇನೇ ಹೊಸದಾಗಿ ಲಾಂಚ್ ಆಗಿರುವಂಥ Hero Glamour X, X factor ಇರುವಂಥ ಗಾಡಿ ಖಂಡಿತವಾಗ್ಲೂ. ಯಾಕೆಂದರೆ ಇದರಲ್ಲಿ ಸಾಕಷ್ಟು ಫೀಚರ್ಸ್ ಇದೆ, ಸಾಕಷ್ಟು ಟೆಕ್ ಇದೆ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ. ಈಗ one twenty five C C segment ಬಂದು ಈಗ ಸಾಕಷ್ಟು ಕಾಂಪಿಟೇಷನ್ ಇರುವಂಥ ಸೆಗ್ಮೆಂಟು. ಆ ಒಂದು ಸೆಗ್ಮೆಂಟ್ಗೆ ಹೊಸದಾಗಿ ಎಂಟ್ರಿ ಕೊಟ್ಟಿರುವಂಥ ಹಳೆ ಹುಲಿ ಅಂತಲೇ ಕರೆಸ್ಕೊಳ್ಳುವಂಥ ಓ ಜಿ ಗ್ಲಾಮರ್. ಆ್ಯಂಡ್ ಈಗ ಓ ಜಿ ಗ್ಲಾಮರ್ ಬದಲು ಗ್ಲಾಮರ್ ಎಕ್ಸ್ಟೆಕ್ನ ಬಿಟ್ಟರು. ಗ್ಲಾಮರ್ ಎಕ್ಸ್ಟೆಕ್ ಆದಮೇಲೆ ಎಕ್ಸ್ನ ಬಿಟ್ಟರು. ಟೂ ತೌಸಂಡ್ ಫೈವಲ್ಲಿ ಫಸ್ಟ್ ಟೈಮ್ ಗ್ಲಾಮರ್ ಲಾಂಚ್ ಆಗಿದ್ದು, ಅದಾದಮೇಲೆ ಸಾಕಷ್ಟು ಫ್ಯಾನ್ ಫಾಲೋಯಿಂಗ್ ಈ ಗಾಡಿಗೆ ಇತ್ತು. ಅದಾದಮೇಲೆ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಗ್ಲಾಮರ್ ಎಕ್ಸ್ ಟೆಕ್ ಗಾಡಿನ ಬಿಟ್ಟರು. ಈಗ ಗ್ಲಾಮರ್ ಎಕ್ಸ್ ಬಿಟ್ಟಿದ್ದಾರೆ ಆಗಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ. ಬಟ್ ಇನ್ಮೇಲೆ ಹಳೆ ಗಾಡಿಗಳು ಇರುತ್ತಾ ಅಂದರೆ ಖಂಡಿತವಾಗ್ಲೂ ಇರಲ್ಲ. ಈಗ ಗ್ಲಾಮರ್ ಎಕ್ಸ್ ಒಂದೇ ಇರೋದು ವೇರಿಯಂಟು. ಹಳೆ ಗ್ಲಾಮರು ಮತ್ತು ಗ್ಲಾಮರ್ ಎಕ್ಸ್ ಟೆಕ್ ಡಿಸ್ಕಂಟಿನ್ಯೂ ಆದಮೇಲೆ ಈ ಗಾಡಿನ ಬಿಟ್ಟಿರೋದು. ಸೊ ಈ ಗಾಡಿನಲ್ಲಿರುವಂಥ ವಿಶೇಷತೆ ಏನೇನು ಚೆಕ್ಔಟ್ ಮಾಡೋಣ ಬನ್ನಿ. Starting from head lamps. Starting head ಲ್ಯಾಂಪ್ನ ನೀವು ನೋಡ್ತಿದ್ದಾಗ ಒಂದು ದೊಡ್ಡ ಹೆಡ್ ಲ್ಯಾಂಪ್ನ ಆಫರ್ ಮಾಡ್ತಿದ್ದಾರೆ. ತುಂಬಾ ಸ್ಪೋರ್ಟಿವ್ ಆಗಿದೆ. ಈ ಸ್ಟೈಲಿಶ್ ಹೆಡ್ ಲ್ಯಾಂಪ್ ಲುಕ್ಕೇ ಎನ್ಹ್ಯಾನ್ಸ್ ಮಾಡುತ್ತೆ ವೆಹಿಕಲ್ನ over all. So L E D head ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಹೆಚ್ ಶೇಪ್ಡ್ ನಿಮಗೆ ಡಿ ಆರ್ ಎಲ್ಸ್ನ ಆಫರ್ ಮಾಡ್ತಿದ್ದಾರೆ. ಕೆಳಗಡೆ ಲೋ ಬೀಮ್, ಮೇಲ್ಗಡೆ ಹೈ ಬೀಮ್ ಆಗಿ ವರ್ಕ್ ಆಗುತ್ತೆ ಇದು. ಮೇಲ್ಗಡೆ ದೊಡ್ಡ ಒಂದು ವೈಸರ್ ಕೊಟ್ಟಿದ್ದಾರೆ, ಬ್ಲ್ಯಾಕ್ ಡಾಟ್ ವೈಸರ್, ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇಲ್ಲಿ turn indicators L E D ಕೊಟ್ಟಿದ್ದಾರೆ, ತುಂಬಾ ಖುಷಿ ವಿಚಾರ. One twenty five C C ಸೆಗ್ಮೆಂಟಲ್ಲಿ usual ಆಗಿ ನಾವು ಹ್ಯಾಲೋಜನ್ ಟರ್ನ್ ಇಂಡಿಕೇಟರ್ಸ್ನ ನೋಡ್ತೀವಿ. ಇದರಲ್ಲಿ ನಿಮಗೆ ಎಲ್ ಇ ಡಿ ಟರ್ನ್ ಇಂಡಿಕೇಟರ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನು ಸಸ್ಪೆನ್ಷನ್ ಬಗ್ಗೆ ಮಾತಾಡ್ತೀನಿ ಅಂದರೆ ಫ್ರಂಟಲ್ಲಿ ನಿಮಗೆ ಎರಡು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಏಯ್ಟೀನ್ ಇಂಚ್ ವೀಲ್ಸ್ನ ಆಫರ್ ಮಾಡ್ತಿದ್ದಾರೆ ಈ ಒಂದು ವೆಹಿಕಲಲ್ಲಿ. ಆ್ಯಂಡ್ ಡಿಸ್ಕ್ ಬ್ರೇಕ್ ಬರ್ತಾ ಇದೆ ನಿಮಗೆ. ಆದರೆ ಒಂದು ವಿಚಾರ ಏನಪ್ಪ ಅಂದರೆ ಈ ಗಾಡಿನಲ್ಲಿ ಎ ಬಿ ಎಸ್ ಇರೋದಿಲ್ಲ. ಫ್ರಂಟಲ್ಲಿ ಎ ಬಿ ಎಸ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಆಸ್ ಸ್ಟ್ಯಾಂಡರ್ಡ್. ಬಟ್ ಫ್ಯೂಚರಲ್ಲಿ ಅಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಜನವರಿಯಿಂದ ಎ ಬಿ ಎಸ್ ಮ್ಯಾಂಡೇಟರಿ ಆಗಿದೆ. ಬಟ್ ಸದ್ಯಕ್ಕೆ ಎ ಬಿ ಎಸ್ ಸಿಗ್ತಾ ಇಲ್ಲ, ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಅಲಾಯ್ ವೀಲ್ಸ್ನ ನಿಮಗೆ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ನಿಮಗೆ ಟೈರ್ ಸೆಕ್ಷನ್ ಬಂದು eighty by hundred eighteen inch ವೀಲ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸೈಡಿಂದ ಗಾಡಿ ನೋಡೋದಕ್ಕೆ ಈ ರೀತಿ ಕಾಣುತ್ತೆ.
ನೂರ ಎಪ್ಪತ್ತು ಎಮ್ ಎಮ್ ಗ್ರೌಂಡ್ ಕ್ಲಿಯರೆನ್ಸ್ನ ಕೊಟ್ಟಿದ್ದಾರೆ. ತುಂಬಾ ಸಫಿಷಿಯೆಂಟು ನಿಮ್ಮ ಡೇ ಟು ಡೇ ರೈಡ್ಸ್ಗೆ ಇದು. ಆ್ಯಂಡ್ ಸೈಡಲ್ಲಿ ಡಿಸೈನ್ನ ನೀವು ನೋಡ್ತಾ ಇದ್ದೀರಾ, ಹಳೆಯ ಗ್ಲಾಮರ್ ಚಾಸಿನೇ ಇದಕ್ಕೂ ಕೂಡ ಬಳಸಿರೋದು. ಚಾಸಿಲೇನು ಡಿಫ್ರೆನ್ಸ್ ಆಗಿಲ್ಲ, ಬರೀ ಟೆಕ್ನಾಲಜಿ ಮತ್ತು ಕಾಸ್ಮೆಟಿಕ್ ಫೀಚರ್ಸ್ ಅಪ್ಡೇಟ್ಸ್ ಎಲ್ಲವೂ ಚೇಂಜ್ ಮಾಡಿದ್ದಾರೆ. ಚಾಸಿ ಸೇಮ್ ಟು ಸೇಮ್ ಹಾಗೇನೇ ಇದೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಸಾಲಿಡ್ ಮೆಟಲ್ ಟ್ಯಾಂಕ್ನ ಕೊಟ್ಟಿದ್ದಾರೆ. ಇಲ್ಲಿ ಮಾತ್ರ ಫೈಬರ್ ಪಾರ್ಟ್ ಇದೆ ನಿಮಗೆ. ಇಲ್ಲಿ glamour X ಬ್ಯಾಡ್ಜಿಂಗ್ ಇದೆಯಲ್ಲ, ತ್ರೀ ಡಿ ಎಂಬ್ಲಮಲ್ಲಿ ಕೊಟ್ಟಿದ್ದಾರೆ ಅದನ್ನು. ಸೊ ಇದು ನಿಮಗೆ ಫೈಬರ್ ಪಾರ್ಟ್ ಬರುತ್ತೆ. ಸೊ ಇಲ್ಲಿ ನೀವು ಒಂದು ಇಂಪಾರ್ಟೆಂಟ್ ವಿಚಾರ ಗಮನಿಸಬೇಕು. ಟೆಕ್ನಾಲಜಿ ಸಾಕಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಇದರ ಇಂಜಿನಲ್ಲಿದೆ, ಇದರ ಕಿಕ್ ಸ್ಟಾರ್ಟಲ್ಲಿದೆ, ಇದರ ಆಕ್ಸಿಲರೇಟರಲ್ಲಿದೆ. ಸೊ ಅದ್ರ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಫಸ್ಟ್ ಆಫ್ ಆಲ್ ಈ ಒಂದು ಇಂಜಿನ್ ಬಂದು ಸೇಮ್ ನೀವು ಗ್ಲಾಮರಲ್ಲಿ ನೋಡಿದಂಥ ಇಂಜಿನ್ನೇ ಡಿರೈವೇಟಿವ್ ಆಗಿ ತಗೊಂಡು ಮಾಡಿರುವಂಥ ಎಂಜಿನ್ ಆಗಿದೆ. ಇದರಲ್ಲಿ ಸ್ಪ್ರಿಂಟ್ ಇ ಬಿ ಟಿ ಅನ್ನೋ ಒಂದು ಟೆಕ್ನಾಲಜಿನ ಕೊಟ್ಟಿದ್ದಾರೆ. ಇದಕ್ಕೆ ಒಂದು ಅಬ್ರಿವೇಷನ್ ಕೂಡ ಬರುತ್ತೆ ಸ್ನೇಹಿತರೆ. ಆ ಸ್ಪ್ರಿಂಟ್ ಇ ಬಿ ಟಿ ಅಂದರೆ smooth power response instant torque, and E B T ಬಂದು ಇಂಜಿನ್ ಬ್ಯಾಲೆನ್ಸರ್ ಟೆಕ್ನಾಲಜಿ ಅಂತ. ಸೊ ಈ ಒಂದು technology Hero Xtreme one twenty five ಆರ್ನಲ್ಲೂ ಕೂಡ ನಾವು ನೋಡಿದ್ವಿ. Because Hero Xtreme one twenty five R engine ಬಂದು ಸೇಮ್ ಗ್ಲಾಮರ್ ಇಂಜಿನಿಂದನೇ ಡಿರೈವ್ ಆಗಿದ್ದು. ಸೊ ಇದು ಕೂಡ ಅದೇ ಇಂಜಿನ್ನೇ. ಆ್ಯಂಡ್ ಈ ಒಂದು ಇಂಜಿನಲ್ಲಿ ಆ ಒಂದು ಟೆಕ್ನಾಲಜಿ ಇರೋದ್ರಿಂದ ಒಳ್ಳೆಯ ಪವರ್ ಔಟ್ಪುಟ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಆ್ಯಂಡ್ ಈ ಒಂದು ಕಿಕ್ ಸ್ಟಾರ್ಟಲ್ಲಿ ಒಂದು ವಿಶೇಷತೆ ಇದೆ. ಏನಪ್ಪ ಅಂದರೆ ಬ್ಯಾಟ್ರಿ ಲೋ ಆದಾಗ ಕಿಕ್ನ ನೀವು ಯೂಸ್ ಮಾಡಬಹುದು. ಏನಿದು ಹುಳ ಬಿಡ್ತಾ ಇದ್ದಾರಲ್ಲ, ಎಲ್ಲ ಗಾಡಿನಲ್ಲೂ ಬ್ಯಾಟ್ರಿ ಲೋ ಆದಾಗ ತಾನೇ ಕಿಕ್ ಸ್ಟಾರ್ಟ್ನ ಯೂಸ್ ಮಾಡೋದು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಬಟ್ ಎಲೆಕ್ಟ್ರಾನಿಕ್ ಫ್ಯೂಲ್ ಇಂಜೆಕ್ಷನ್ ಇಂಜಿನ್ಗಳಲ್ಲಿ ಬ್ಯಾಟ್ರಿ ಪವರ್ ಕಮ್ಮಿ ಆಗಿದ್ದಾಗ ನಿಮಗೆ ಸೆಲ್ಫ್ ವರ್ಕ್ ಆಗೋದಿಲ್ಲ. ಕಿಕ್ ಮಾಡಿದ್ರೂ ಕೂಡ ಇಗ್ನಿಷನ್ ತಗೊಳ್ಳೋದಿಲ್ಲ ಅದು. ಯಾಕೆಂದರೆ ಇ ಎಫ್ ಐ ಅಂದರೆ ಎಲೆಕ್ಟ್ರಾನಿಕ್ ಫ್ಯೂಲ್ ಇಂಜೆಕ್ಷನ್ ಇಂಜಿನ್ಗಳಲ್ಲಿ ಬ್ಯಾಟ್ರಿ ಪವರ್ ಇರಲೇಬೇಕು, ಬ್ಯಾಟ್ರಿ ಕರೆಕ್ಟಾಗಿ ಚಾರ್ಜ್ ಆಗಿರಲೇಬೇಕು. ಬಟ್ ಈ ಗಾಡಿನಲ್ಲಿ ಏನೊಂದು ಟೆಕ್ನಾಲಜಿ ಮಾಡಿದ್ದಾರೆ ಅಂದರೆ ವರ್ಲ್ಡ್ಸ್ ಫಸ್ಟ್ ಟೆಕ್ನಾಲಜಿ ಅಂತಲೇ ಹೇಳ್ಬೋದು. ನಿಮಗೆ ಇ ಎಫ್ ಐ ಇಂಜಿನಲ್ಲೂ ಕೂಡ ಕಿಕ್ನ ಕೊಟ್ಟಿದ್ದಾರೆ. ಅದು ಲೋ ಬ್ಯಾಟ್ರಿ ಆಗಿದ್ದಾಗಲೂ ಕೂಡ ನಿಮ್ಮ ಕಿಕ್ ವರ್ಕ್ ಆಗುತ್ತೆ. ಒಂದು ಸಾಲಿನಾಯ್ಡ್ ವಾಲ್ವ್, ಸ್ಮಾರ್ಟ್ ಸಾಲಿನಾಯ್ಡ್ ವಾಲ್ವ್ನ ಕೊಟ್ಟಿದ್ದಾರೆ ಇದರಲ್ಲಿ. ಅದರಿಂದ ನಿಮಗೆ ಲೋ ಬ್ಯಾಟ್ರಿ ಇದ್ದಾಗಲೂ ಕೂಡ ಕಿಕ್ ವರ್ಕ್ ಆಗುತ್ತೆ. ಸೊ ಇನ್ನು ಗಾಡಿಯ ರೇರ್ ವ್ಯೂ ಈ ರೀತಿ ಇದೆ. ಹಿಂದ್ಗಡೆ ನಿಮಗೆ ಏಯ್ಟೀನ್ ಇಂಚ್ ವೀಲ್ಸ್ನೇ ಕೊಟ್ಟಿದ್ದಾರೆ. But hundred by eighty tyre ಸೆಕ್ಷನ್ನ offer ಮಾಡ್ತಿದ್ದಾರೆ. ಎರಡು ಡ್ಯುಯಲ್ ಅಡ್ಜಸ್ಟಬಲ್ ಶಾಕ್ ಅಬ್ಸಾರ್ಬರ್ಸ್ನ ಕೊಟ್ಟಿದ್ದಾರೆ. ಫೈವ್ ಸ್ಟೆಪ್ ಅಡ್ಜಸ್ಟ್ ಮಾಡ್ಕೋಬೋದು ನೀವು. ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ, ಅಡ್ಜಸ್ಟಬಲ್ ಅದು ಕೊಟ್ಟಿದ್ದಾರೆ. ಆ್ಯಂಡ್ ಸೈಲೆನ್ಸರ್ ಮೇಲೆ ಈ ಒಂದು ಮಫ್ಲರ್ ಮೇಲೆ ಕೊಟ್ಟಿರುವಂಥ ಸ್ಟೀಲ್ ಕವರಿಂಗ್ ತುಂಬಾ ಚೆನ್ನಾಗಿ ಕಾಣ್ತದೆ. ಟಿಪಿಕಲ್ ಆ ಕಮ್ಯೂಟರ್ ಸೆಗ್ಮೆಂಟ್ ಲುಕ್ಸ್ನ ಆಫರ್ ಮಾಡುತ್ತೆ ಈ ಕಡೆ ಸೈಡಿಂದ ನೋಡೋದಾದರೆ. ಆ್ಯಂಡ್ ರೇರ್ ವ್ಯೂ ಈ ರೀತಿ ಇದೆ. ಎಲ್ ಇ ಡಿ ಟೈಲ್ ಲ್ಯಾಂಪ್ಸ್ನ ನಿಮಗೆ ಆಫರ್ ಮಾಡಿದ್ದಾರೆ with L E D winkers ಅಂದರೆ ಟರ್ನ್ ಇಂಡಿಕೇಟರ್ಸ್. ಬಟ್ ಇದರಲ್ಲಿ ಒಂದು ಇನ್ನೊಂದು ಫೀಚರ್ ಆ್ಯಡ್ ಮಾಡಿದ್ದಾರೆ, ಪ್ಯಾನಿಕ್ ಬ್ರೇಕ್ ಅಲರ್ಟ್ ಅಂತ. ಅಂದರೆ ನೀವು ಫಾಸ್ಟಾಗಿ ಹೋಗ್ತಾ ಇರ್ತೀರಾ, ಗಾಡಿಯಲ್ಲಿ ಹೋಗುವಾಗ ಸಡನ್ ಆಗಿ ಯಾರಾದರೂ ಅಡ್ಡ ಬಂದಾಗ ನೀವು ಇಮಿಡಿಯೇಟ್ ಆಗಿ ಬ್ರೇಕ್ ಮಾಡಿದಾಗ ಈ ಒಂದು ಟೈಲ್ ಲ್ಯಾಂಪ್ ಲೈಟ್ ಅಪ್ ಆಗಿ ಬ್ಲಿಂಕ್ ಆಗುತ್ತೆ. ಜೊತೆಗೆ ನಿಮ್ಮ ಹಿಂದ್ಗಡೆ ಟರ್ನ್ ಇಂಡಿಕೇಟರ್ಸ್ ಕೂಡ ಬ್ಲಿಂಕ್ ಆಗುತ್ತೆ. ಸೊ ಹಾಗಾಗಿ ಅದೊಂದು ಎಕ್ಸ್ಟ್ರಾ ಫೀಚರ್ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮೇಲ್ಗಡೆ ನೀವು ನೋಡ್ತಾ ಇದ್ದೀರಾ ಗ್ರ್ಯಾಬ್ ಹ್ಯಾಂಡಲ್ಸ್ ಈ ರೀತಿ ಸಾಲಿಡ್ ಆಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದೆ ಅದು. ಆ್ಯಂಡ್ ಸೀಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಫರ್ಮ್ ಆಗಿದೆ. ನಿಮ್ಮ ಲಾಂಗ್ ರೈಡ್ಸ್, ಶಾರ್ಟ್ ರೈಡ್ಸ್ ಎರಡಕ್ಕೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ತುಂಬ ಅಗಲವಾಗೂ ಇಲ್ಲ, ತುಂಬ ಶಾರ್ಟ್ ಆಗೂ ಇಲ್ಲ, ಕರೆಕ್ಟಾಗಿ ನಿಮ್ಮ ರೈಡ್ಸ್ಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದಾರೆ. ಬಟ್ ಲೆಂತ್ ಚೆನ್ನಾಗಿದೆ, ನೀವು ಆರಾಮಾಗಿ ಇಬ್ಬರು ಕೂತ್ಕೊಂಡು ಮಧ್ಯದಲ್ಲಿ ಲಗೇಜ್ ಏನಾದರೂ ಇದ್ದರೆ ಇಟ್ಕೊಂಡು ಹೋಗ್ಬೋದು. ಸೊ ಈ ಸೀಟಲ್ಲಿ ಇನ್ನೊಂದು ವಿಶೇಷತೆ ಇದೆ. ಅದು ಏನಪ್ಪ ಅಂದರೆ ಈ ಸೀಟ್ನ ನೀವು ಓಪನ್ ಮಾಡಿದರೆ ನೋಡಿ, ಇಲ್ಲಿ ಒಂದು ಕೀ ಕೊಟ್ಟಿದ್ದಾರಲ್ಲ, ಇಲ್ಲಿಂದ ನೀವು ಈ ಥರ ಟ್ವಿಸ್ಟ್ ಮಾಡಿ ಓಪನ್ ಮಾಡಿದ್ರೆ ಇದರಲ್ಲೇನು ವಿಶೇಷತೆ ಅಂತ ಕೇಳ್ತೀರಾ, ಇರಿ ಮ್ಯಾಟ್ರ್ ಇದೆ. ಇಲ್ಲಿ ಒಂದು ಸಣ್ಣ ಸ್ಟೋರೇಜ್ ಸ್ಲಾಟ್ನ ಕೊಟ್ಟಿದ್ದಾರೆ. ಈ ರೀತಿ ಪ್ರೆಸ್ ಮಾಡಿ ಇದನ್ನು ನೀವು ಓಪನ್ ಮಾಡಿದ್ರೆ ನಿಮ್ಮ ಮೊಬೈಲ್ ಫೋನು ಅಥವಾ ಪರ್ಸು ಇದನ್ನು ಇಟ್ಕೋಬೋದು. ದೊಡ್ಡ ಸ್ಟೋರೇಜ್ ಅಲ್ಲ, ಸಣ್ಣ storage, but helpful. Something is better than nothing ಅಂತ ಹೇಳ್ತಾರಲ್ಲ ಆ ಥರ. ಟಿ ವಿ ಎಸ್ ರೇಡರಲ್ಲಿ ನಾನು ಈ ಥರದ ಒಂದು ಫೀಚರ್ ನೋಡಿದೆ, ಅದರಲ್ಲಿ ಒಂದು ಸಣ್ಣ ಮೊಬೈಲ್ನ ಇಟ್ಕೋಬೋದಿತ್ತು, ಬಟ್ ಇದರಲ್ಲೂ ಕೊಟ್ಟಿರೋದ್ರಿಂದ ತುಂಬಾ ಹೆಲ್ಪ್ಫುಲ್ ಫೀಚರ್ ಅಂತಲೇ ಹೇಳ್ಬೋದು ರೈಡರ್ಸ್ಗೆ. ಗೈಸ್, ಇನ್ನು hero glamour ಎಕ್ಸ್ನ ಕಾನ್ಸೋಲ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಅದಕ್ಕಿಂತ ಮುಂಚೆ ಕೀ ನೋಡಿ, ಈ ಥರ ಕೊಟ್ಟಿದ್ದಾರೆ. ಸ್ಟ್ಯಾಂಡರ್ಡ್ ರೆಗ್ಯುಲರ್ ಕೀನ ನಿಮಗೆ ಕೊಟ್ಟಿದ್ದಾರೆ. ಇನ್ಸರ್ಟ್ ಮಾಡ್ತೀನಿ. ಟರ್ನ್ ಆನ್ ಮಾಡಿದ್ರೆ ನಿಮಗೆ four point two inch colour L C D display ನಿಮಗೆ ಕಾಣ್ತಾ ಇದೆ. ಟಿ ಎಫ್ ಟಿ ಅಲ್ಲ, ಕಲರ್ ಎಲ್ ಸಿ ಡಿ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣುತ್ತೆ ಅದು. ನಿಮಗೆ ಕರಿಸ್ಮಾದಲ್ಲಿ ಕೊಡುವಂಥ ಟಿ ಎಫ್ ಟಿ ಡಿಸ್ಪ್ಲೇ ಥರನೇ ಅನಿಸುತ್ತೆ ಸ್ಟಾರ್ಟಿಂಗ್, ಬಟ್ ನೋಡೋದಕ್ಕೆ ಈ ಒಂದು ಡಿಸ್ಪ್ಲೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಿಸಿಲಲ್ಲೂ ಕೂಡ ನಿಮಗೆ ಬ್ರೈಟ್ ಆಗಿ ಕಾಣುತ್ತೆ. ಆ್ಯಂಡ್ ಇದು ಅಡ್ಯಾಪ್ಟಿವ್ ಡಿಸ್ಪ್ಲೇ, ನಿಮ್ಮ ಲೈಟ್ಗೆ ತಕ್ಕಂತೆ, ಅಂದರೆ ಹೊರಗಡೆ ಬಿಸಿಲಲ್ಲಿದ್ದೀರಾ ಅಥವಾ ಕತ್ಲಲ್ಲಿದ್ದೀರಾ ಅದಕ್ಕೆ ತಕ್ಕ ಹಾಗೆ ಇದು ಡಿಸ್ಪ್ಲೇನ ಚೇಂಜ್ ಮಾಡ್ಕೊಳ್ಳುತ್ತೆ. ತುಂಬಾ ಖುಷಿ ವಿಚಾರ ಅದು. ಆ್ಯಂಡ್ ಈ ಒಂದು ಡಿಸ್ಪ್ಲೇನ ನೀವು ಬ್ಲೂಟೂತ್ ಮುಖಾಂತರ ಕನೆಕ್ಟ್ ಮಾಡಿಕೊಂಡ್ರೆ ಸಾಕಷ್ಟು ಆಪ್ಷನ್ಸ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಸಿಕ್ಸ್ಟಿ ಪ್ಲಸ್ ಫೀಚರ್ಸ್ನ ಕೊಡ್ತಾ ಇದ್ದಾರೆ ಹೀರೋದವರು. ಅದು ತುಂಬಾ ಹೆಚ್ಚು ಅಂತಲೇ ಹೇಳಬೇಕು. ಒನ್ ಟ್ವೆಂಟಿ ಫೈವ್ ಸಿ ಸಿನಲ್ಲಿ ಇಷ್ಟೊಂದು ಫೀಚರ್ಸ್ ಜನಕ್ಕೆ ಖುಷಿ ಆಗುತ್ತೆ ಈ ಥರದ್ದೆಲ್ಲ ನೋಡಬೇಕು ಅಂದರೆ. ಆ್ಯಂಡ್ ಇದರಲ್ಲಿ ನಿಮಗೆ ಆಬ್ವಿಯಸ್ಲಿ ಸ್ಪೀಡ್ ಗೊತ್ತಾಗುತ್ತೆ, ನಿಮ್ಮ ಗೇರ್ ಶಿಫ್ಟ್ ಇಂಡಿಕೇಟರ್ ಆಗಿರ್ಬೋದು, ಆರ್ ಪಿ ಎಮ್ ಆಗಿರ್ಬೋದು, fuel gauge, time, average fuel efficiency, range, ಅದರಲ್ಲಿ ಇರುವಂಥ ಪೆಟ್ರೋಲಲ್ಲಿ ಎಷ್ಟು ದೂರ ಹೋಗ್ಬೋದು, ಅದೆಲ್ಲವೂ ಕೂಡ ಇಲ್ಲೇ ನೀವು ಕಂಟ್ರೋಲ್ I mean ನೋಡಬಹುದು. ಅದು ಒಳ್ಳೆ ವಿಚಾರ. ಆ್ಯಂಡ್ ಇಲ್ಲಿ ನಿಮಗೆ U S B C type ಪೋರ್ಟ್ನ ಕೂಡ ಕೊಟ್ಟಿದ್ದಾರೆ ಪಕ್ಕದಲ್ಲೇ. ಕೊಟ್ಟಿರುವಂಥ ಜಾಗನೂ ಚೆನ್ನಾಗಿದೆ ಆ್ಯಂಡ್ ತುಂಬಾ ಹೆಲ್ಪ್ಫುಲ್. ಯು ಎಸ್ ಬಿ ಎ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, because U S B C port ಎಲ್ಲರೂ ಆ ಒಂದು ಸಿ ಟು ಸಿ ವೈರ್ನ ಕ್ಯಾರಿ ಮಾಡ್ತಾರೆ ಅಂತ ಅನ್ಸೋದಿಲ್ಲ. ಎ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ. ಆ್ಯಂಡ್ ಹಾಗೆ ಇರುವಂಥ ಬಟನ್ಸ್ ಆ್ಯಂಡ್ ಫೀಚರ್ಸ್ ಬಗ್ಗೆ ತಿಳಿಸ್ಬಿಡ್ತೀನಿ. ಇಲ್ಲಿ ನಿಮಗೆ ಪಾಸ್ ಲ್ಯಾಂಪ್ ಅಡ್ಜಸ್ಟ್ಮೆಂಟ್ ಬಟನ್ನ ಕೊಟ್ಟಿದ್ದಾರೆ, ಇಂಟಿಗ್ರೇಟೆಡ್ ಆಗಿದೆ. ಇಲ್ಲಿ ನಿಮಗೆ ಇದು ಮೇಲೆ ಪ್ರೆಸ್ ಮಾಡಿದ್ರೆ high beam, low beam and ಒತ್ತಿ ಹಿಡ್ಕೊಂಡ್ರೆ ಪಾಸ್ ಲ್ಯಾಂಪ್. ಅದರ ಕೆಳಗಡೆ ನಿಮಗೆ ಅಪ್ ಮತ್ತು ಎಂಟರ್ ಬಟನ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ನಿಮ್ಮ ಮೆನ್ಯೂ ಆಪ್ಷನ್ಸ್ನ ಟಾಗಲ್ ಮಾಡ್ಕೋಬೋದು. I three S feature ಎಲ್ಲ ಇದೆಯಲ್ಲ, ಅದನ್ನು ನೀವು ಇಲ್ಲಿಂದನೇ ಮೆನ್ಯೂ ಆಪ್ಷನ್ಸ್ನ ಉಪಯೋಗಿಸ್ಕೊಂಡೆ ನೀವು ಆನ್ ಆಫ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೊಂದು ಫಿಸಿಕಲ್ ಬಟನ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನ್ನ ಅನಿಸಿಕೆ, because ನೀವು ಮ್ಯಾನ್ಯಲ್ ಆಗಿ ಟರ್ನ್ ಆನ್ ಟರ್ನ್ ಆಫ್ ಮಾಡ್ಕೋಬೋದಿತ್ತು. ಬಟ್ ಈಗ ನೀವು ಮೆನ್ಯೂಲಿ ಟಾಗಲ್ ಮಾಡಿಕೊಂಡು I three ಎಸ್ನ ಆನ್ ಆಫ್ ಮಾಡ್ಕೋಬೇಕಾಗುತ್ತೆ. ಅದರ ಕೆಳಗಡೆ ಮೋಡ್ ಬಟನ್ ಇದೆ. ಇದರಲ್ಲಿ ಮೂರು ರೈಡ್ ಮೋಡ್ಸ್ನ ಆಫರ್ ಮಾಡ್ತಿದ್ದಾರೆ. ಒಂದು ಈಕೋ, ಇನ್ನೊಂದು ರೋಡ್ ಮತ್ತು ಮೂರನೇದು ಪವರ್. ಈಕೋ ಬಂದು ನಿಮಗೆ ಆದಷ್ಟು ಮೈಲೇಜ್ ಹೆಚ್ಚಿಗೆ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ರೋಡ್ ಮೋಡ್ ಬಂದು ಒಂದು ಬ್ಯಾಲೆನ್ಸ್ ಇರುತ್ತೆ, ಪವರ್ ಮತ್ತು ಮೈಲೇಜ್ ನಡುವೆ ಒಂದು ಬ್ಯಾಲೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಲಾಸ್ಟ್ ಪವರ್ ಮೋಡ್ ಇದೆಯಲ್ಲ, ಅದಕ್ಕೆ ಹಾಕೊಂಡ್ರೆ ನೀವು ಗಾಡಿಯ ಫುಲ್ ಪವರ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ರೈಡ್ ಇನ್ನೂ ಚೆನ್ನಾಗಿರುತ್ತೆ. ಹೈವೇಸಲ್ಲಿ ಹೋಗುವಾಗ ಆ ಒಂದು ರೈಡ್ನ ನೀವು ಎಂಜಾಯ್ ಮಾಡ್ತೀರಾ. ಅದರ ಕೆಳಗಡೆ ಇಂಡಿಕೇಟರ್ ಸ್ವಿಚ್ ಆ್ಯಂಡ್ ಕೆಳಗಡೆ ಹಾರ್ನ್ ಸ್ವಿಚ್ನ ಕೊಟ್ಟಿದ್ದಾರೆ. ಇನ್ನು ರೈಟ್ ಹ್ಯಾಂಡ್ ಸೈಡಲ್ಲಿ ನಿಮಗೆ ಹಸಾರ್ಡ್ ಲ್ಯಾಂಪ್ ಫಂಕ್ಷನ್ನ ಕೊಟ್ಟಿದ್ದಾರೆ. ಒತ್ತಿ ಹಿಡ್ಕೊಂಡ್ರೆ ನಿಮ್ಮ ನಾಲ್ಕು ಇಂಡಿಕೇಟರ್ಸ್ ಟರ್ನ್ ಆನ್ ಆಗುತ್ತೆ. ಎಮರ್ಜೆನ್ಸಿ ಸಿಚುವೇಷನಲ್ಲಿ ಅದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಹಾಗೆಯೇ ಇಂಟಿಗ್ರೇಟೆಡ್ ಆಗಿ ಇಂಜಿನ್ ಕಿಲ್ ಮತ್ತು ಸ್ಟಾರ್ಟ್ ಬಟನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಕೆಳಗಡೆ ನೀವು ನೋಡ್ಬೋದು ಕಾರಲ್ಲಿ ಇರುವಂಥ ಫೀಚರ್ ಅದೇನಪ್ಪ ಅಂದರೆ cruise control feature. Yes, cruise ಕಂಟ್ರೋಲ್ನ ನೀವು ಇಲ್ಲೇ ಆನ್ ಮಾಡ್ಕೋಬೋದು. ಪ್ರೆಸ್ ಮಾಡಿದ್ರೆ ಕ್ರೂಸ್ ಕಂಟ್ರೋಲ್ ಆನ್ ಆಗುತ್ತೆ ಆ್ಯಂಡ್ ಮೇಲೆ ಪ್ರೆಸ್ ಮಾಡಿದ್ರೆ ಸ್ಪೀಡ್ ಜಾಸ್ತಿ ಆಗ್ತಾ ಹೋಗುತ್ತೆ, ಲಾಕ್ ಆಗಿರುವಂಥ ಸ್ಪೀಡು, ಆ್ಯಂಡ್ ಕೆಳಗಡೆ ಸ್ಪೀಡ್ ಡೌನ್ ಆಗುತ್ತೆ. ಸೊ ಆ ಒಂದು ಫಂಕ್ಷನ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಈ ಗಾಡಿಯ ಆಕ್ಸಿಲರೇಟರಲ್ಲಿ ಇರುವಂಥ ವಿಚಾರ, ರೈಡ್ ಬೈ ವೈರ್ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡಿದ್ದಾರೆ ಹೀರೋದವರು. ಅದಕ್ಕೆ ಅವರೇ ಒಂದು ಹೆಸರನ್ನ ಕೂಡ ಕೊಟ್ಟಿದ್ದಾರೆ, ಅದನ್ನು ಸ್ಟಿಕ್ಕರ್ ಮಾಡಿ ಇಲ್ಲಿ ಅಂಟಿಸ್ಬಿಟ್ಟಿದ್ದಾರೆ ನೋಡಿ, A E R A Era tech ಅಂತ. ಅಂದರೆ ಅಡ್ವಾನ್ಸ್ಡ್ ಎಲೆಕ್ಟ್ರಾನಿಕ್ ರೈಡ್ ಅಸಿಸ್ಟ್ ಟೆಕ್ನಾಲಜಿನ ಆಫರ್ ಮಾಡಿದ್ದಾರೆ. ಯೂಶಲಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರ, ಒಂದು ಗಾಡಿನಲ್ಲಿ ಆಕ್ಸಿಲರೇಟರ್ ಇರುತ್ತೆ, ಅದಕ್ಕೆ ಒಂದು ಕೇಬಲ್ ಕನೆಕ್ಟ್ ಆಗಿರುತ್ತೆ ನಿಮ್ಮ ಇಂಜಿನ್ಗೆ. ನೀವು ಆಕ್ಸಿಲರೇಟರ್ ಎಷ್ಟು ಟ್ವಿಸ್ಟ್ ಮಾಡ್ತೀರಾ ಆ ಕೇಬಲ್ ಅಷ್ಟು ಪುಲ್ ಆಗುತ್ತೆ, ಅಷ್ಟು ಆರ್ ಪಿ ಎಮ್ ರೈಸ್ ಆಗುತ್ತೆ, ನಿಮ್ಮ ಇಂಜಿನ್ ರನ್ ಆಗುತ್ತೆ. ಸೊ ಇದರಲ್ಲಿ ಆ ಥರದ ಕೇಬಲ್ ಸಿಸ್ಟಮ್ ಇರೋದಿಲ್ಲ, ಸೆನ್ಸರ್ನ ಕೊಟ್ಟಿದ್ದಾರೆ. ನೀವು ಎಷ್ಟು ಥ್ರಾಟಲ್ನ ಕೊಡ್ತೀರಾ ಅದನ್ನು ಆ ಸೆನ್ಸರ್ ಅಡ್ಜಸ್ಟ್ ಮಾಡಿಕೊಂಡು, ರೈಡ್ ಬೈ ವೈರ್ ಅಂತ ಹೇಳ್ತಾರೆ ಅದನ್ನು, ಆ ಸೆನ್ಸರ್ ಅದನ್ನು ನೋಡಿಕೊಂಡು ಗಾಡಿಗೆ ಎಷ್ಟು ಪವರ್ನ ಸಪ್ಲೈ ಮಾಡಬೇಕು, ಗಾಡಿಯಿಂದ ಎಷ್ಟು ಪವರ್ ಔಟ್ಪುಟ್ ಕೊಡಬೇಕು ಅನ್ನೋದನ್ನು ಡಿಸೈಡ್ ಮಾಡಿಕೊಂಡು ಕೊಡುತ್ತೆ. ತುಂಬಾ ಇಂಟೆಲಿಜೆಂಟ್ ಫಂಕ್ಷನ್ ಅಲ್ವಾ ಅದು. ಸೊ ಅದರ ರೈಡ್ ಫೀಲ್ ಹೇಗಿದೆ ಅಂತ ಮುಂದಕ್ಕೆ ರೈಡ್ ರಿವ್ಯೂನಲ್ಲಿ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ. ಸೊ ಓವರ್ ಆಲ್ ಈ ಒಂದು ಬಟನ್ಸ್ ಆ್ಯಂಡ್ ಫೀಚರ್ಸ್ ಆಗಿರ್ಬೋದು, ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಬಹಳ ಚೆನ್ನಾಗಿದೆ. ಆ್ಯಂಡ್ ಟ್ಯಾಂಕ್ ಡಿಸೈನ್ ನೀವು ನೋಡ್ತಾ ಇದ್ದೀರಾ, ತುಂಬ ಮಸ್ಕ್ಯುಲರ್ ಆಗಿದೆ. ಇಲ್ಲಿ ಈ ಫೈಬರ್ ಫೇರಿಂಗ್ ಕೊಟ್ಟಿರೋದ್ರಿಂದ ಒಂದು ಒಳ್ಳೆ ಒನ್ ಫಿಫ್ಟಿ ಸಿ ಸಿ ಬೈಕ್ನ ನೀವು ಓಡಿಸ್ತಾ ಇದ್ದೀನಿ ಅನ್ನೋ ಫೀಲಿಂಗ್ನ ಕೊಟ್ಟೆ ಕೊಡುತ್ತೆ. And fuel tank ten litres fuel tank ಕೆಪಾಸಿಟಿನ offer ಮಾಡಿದ್ದಾರೆ ಈ ಒಂದು ಗಾಡಿನಲ್ಲಿ, ತುಂಬಾ ಸಫಿಷಿಯೆಂಟು. ಆ್ಯಂಡ್ ಹ್ಯಾಂಡಲ್ ಬಾರ್ ನೀವು ನೋಡ್ತಾ ಇದ್ದೀರಾ, ಕನ್ವೆನ್ಷನಲ್ ಸ್ಟೈಲ್ ಹ್ಯಾಂಡಲ್ ಬಾರ್ನ ಕೊಟ್ಟಿದ್ದಾರೆ. ಸ್ವಲ್ಪ ಅಪ್ರೈಟ್ ಪೊಸಿಷನಲ್ಲಿ ನೀವು ಹ್ಯಾಂಡಲ್ನ ಹಿಡ್ಕೊಳ್ತೀರಾ ಓಡಿಸ್ಬೇಕಾದ್ರೆ. ಇನ್ನೊಂದು ವಿಚಾರ, ಈ ಫ್ಯೂಲ್ ಲಿಡ್ ಬಗ್ಗೆ ಹೇಳೋದಾದ್ರೆ, ಅಟ್ಯಾಚ್ಡ್ ಆಗಿರುವಂಥ ಫ್ಯೂಲ್ ಲಿಡ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ನೀವು ಪೆಟ್ರೋಲ್ನ ಹಾಕ್ಸೋಕ್ಕೆ ಗಾಡಿ ತೊಗೊಂಡು ಹೋದಾಗ ರಿಮೂವ್ ಮಾಡಿದ್ರೆ ಲಿಡ್ನ ನೀವು ಕೈಯಲ್ಲಿ ಅದನ್ನ ಹಿಡ್ಕೋಬೇಕಾಗುತ್ತೆ. ಅದ್ರ ಬದಲು ಅಟ್ಯಾಚ್ಡ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಇನ್ನು hero glamour ಎಕ್ಸ್ನ ಎಕ್ಸಾಸ್ಟ್ ನೋಟ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಅದಕ್ಕೆ ಇಗ್ನಿಷನ್ನ ಟರ್ನ್ ಆನ್ ಮಾಡಿದ್ದೀನಿ ಆಲ್ರೆಡಿ. ಸೊ ಈಗ ಸ್ಟಾರ್ಟ್ ಬಟನ್ನ ಪ್ರೆಸ್ ಮಾಡ್ತೀನಿ. ಸೊ ಈ ರೀತಿಯಾದಂಥ ಒಂದು ಎಕ್ಸಾಸ್ಟ್ ನೋಟ್ನ ಕೊಟ್ಟಿದ್ದಾರೆ. Typical one twenty five C C bike ಯಾವ ರೀತಿ ನಾಯ್ಸ್ ಮಾಡುತ್ತೆ ಅದೇ ಥರದ ಎಕ್ಸಾಸ್ಟ್ ನೋಟ್ ಇದೆ. Hero Glamour X engine specifications ಬಗ್ಗೆ ಹೇಳೋದಾದ್ರೆ ಇದರಲ್ಲಿದೆ one twenty four point seven C C five speed air cooled engine. ಇದು ಹನ್ನೊಂದು ಪಾಯಿಂಟ್ ನಾಲ್ಕು ಹಾರ್ಸ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ with ten point five N M torque. ಇದರ ಡ್ರಮ್ ವೇರಿಯಂಟ್ನ ತೂಕ ನೂರ ಇಪ್ಪತ್ತೈದು ಪಾಯಿಂಟ್ ಐದು ಕೆಜಿ ಅಂಡ್ ಡಿಸ್ಕ್ ಬ್ರೇಕ್ ಇರುವಂತಹ ವೇರಿಯಂಟ್ನ ತೂಕ ನೂರ ಇಪ್ಪತ್ತೇಳು ಕೆಜಿ. ಇನ್ನು ಗಾಡಿ ಓಡಿಸಿದಾಗ ಯಾವ ರೀತಿ ಇದೆ ಅಂದ್ರೆ, ಗಾಡಿನ ಟರ್ನ್ ಆನ್ ಮಾಡ್ತಿದ್ದ ಹಾಗೆ ಡಿಸ್ಪ್ಲೇ ತುಂಬಾ ಬ್ರೈಟ್ ಅಂಡ್ ನೀಟ್ ಆಗಿ ಕಾಣಿಸುತ್ತೆ ಅಂಡ್ ಹ್ಯಾಂಡಲ್ ಪೊಸಿಷನ್ ಅಪ್ರೈಟ್ ಆಗಿದೆ. ಇನ್ನು ಇಂಜಿನ್ ರೆಸ್ಪಾನ್ಸ್ ಬಗ್ಗೆ ಹೇಳೋದಾದ್ರೆ ಒಂದು ಪಂಚಿ ಇಂಜಿನ್ ನ ಕೊಟ್ಟಿದ್ದಾರೆ ಹೀರೋದವರು. ಪಿಕಪ್ ಬ್ಯಾಲೆನ್ಸ್ಡ್ ಆಗಿ ಆಫರ್ ಮಾಡುತ್ತೆ ಈ ಗಾಡಿ, ಬಟ್ ಹೋಗ್ತಾ ಹೋಗ್ತಾ ಚೆನ್ನಾಗಿ ಪುಲ್ ಮಾಡುತ್ತೆ ಇಂಜಿನ್. ಸಿಟಿ ಟ್ರಾಫಿಕ್ ಅಲ್ಲಿ ಓಡಿಸುವಾಗ ಡೇ ಟು ಡೇ ಯೂಸೇಜ್ ಅಲ್ಲಿ ತುಂಬಾ ಇಷ್ಟಪಡ್ತೀರಾ, ಯಾಕೆಂದ್ರೆ ಕ್ಲಚ್ಚು ಸ್ಮೂತ್ ಆಗಿದೆ, ಗೇರ್ ಶಿಫ್ಟಿಂಗು ಫಾಸ್ಟ್ ಆಗಿ ಆಗುತ್ತೆ, ಆರಾಮಾಗಿ ಓವರ್ಟೇಕ್ಸ್ ಮಾಡಬಹುದು. ನೂರ ಇಪ್ಪತ್ತೇಳು ಕೆಜಿ ತೂಕ ಇರೋದ್ರಿಂದ ಗಾಡಿ ಹೆವಿ ಅಂತ ಅನ್ಸೋದಿಲ್ಲ ನಿಮ್ಗೆ.
ಇನ್ನು ರೈಡ್ ಮೋಡ್ಸ್ ಬಗ್ಗೆ ಹೇಳೋದಾದ್ರೆ ನಿಮಗೆ ಮ್ಯಾಕ್ಸಿಮಮ್ ಮೈಲೇಜ್ ಬೇಕು ಅಂದರೆ ಇಕೋ ಮೋಡಲ್ಲೇ ಓಡಿಸ್ಬೇಕು. ಬಟ್ ನನಗೆ ಪರ್ಸ್ನಲಿ ಈ ಇಕೋ ಮೋಡಲ್ಲಿ ಇಂಜಿನ್ ರೆಸ್ಪಾನ್ಸು ಅಷ್ಟಾಗಿ ಇಷ್ಟ ಆಗಲಿಲ್ಲ. ಪಿಕಪ್ ಎಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ ನೋಡಿ, ಹಾಗಾಗಿ. ಬಟ್ ನಿಮಗೆ ಒಳ್ಳೆ ಮೈಲೇಜು ಪ್ಲಸ್ ಪಿಕಪ್ ಎರಡು ಬ್ಯಾಲೆನ್ಸ್ಡ್ ಆಗಿ ಬೇಕು ಅಂದರೆ ರೋಡ್ ಮೋಡ್ಗೆ ಹಾಕೊಳ್ಳಿ, ಆಗ ಈ ಗಾಡಿಯ ರೈಡ್ ನಿಮಗೆ ಇಷ್ಟ ಆಗುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ಪವರ್ ಬೇಕು ಅಂದ್ರೆ ಆಗ ನೀವು ಪವರ್ ಮೋಡ್ಗೆ ಹಾಕೊಳ್ಳಿ, ಗಾಡಿ ಫುಲ್ ಪವರ್ ನಿಮಗೆ ಸಿಗುತ್ತೆ. ಇನ್ನು ಸಸ್ಪೆನ್ಷನ್ಸ್ ಬಗ್ಗೆ ಹೇಳೋದಾದ್ರೆ ಸ್ವಲ್ಪ ಹಾರ್ಡ್ ಅಂತ ಅನ್ನಿಸ್ತು. ಅಂಡ್ ಹಿಂದ್ಗಡೆ ಇರೋ ಡ್ರಮ್ ಬ್ರೇಕ್ ನ ಇನ್ನೂ ಸ್ವಲ್ಪ ಚೆನ್ನಾಗಿ ಕೊಡಬೇಕಿತ್ತು ಅನ್ನಿಸ್ತು. ಆದ್ರೆ ಫ್ರಂಟ್ ಅಲ್ಲಿ ಕೊಟ್ಟಿರುವಂತಹ ಡಿಸ್ಕ್ ಬ್ರೇಕು ಅದರ ಕೆಲಸನ ಚೆನ್ನಾಗಿ ಮಾಡುತ್ತೆ. Seventy five to eighty kilometre speeds ನ ಆರಾಮಾಗಿ ರೀಚ್ ಮಾಡುತ್ತೆ. ಅದಕ್ಕೂ ಮೇಲಿನ ಸ್ಪೀಡ್ಸ್ಗೆ ಸ್ವಲ್ಪ ಎಫರ್ಟ್ ಹಾಕಲೇಬೇಕು. ಬಟ್ ನನಗೆ ಒಂದು ಚೂರು ವೈಬ್ರೇಷನ್ಸು ಕಾಣಲಿಲ್ಲ ಹೈಯರ್ ಸ್ಪೀಡ್ಸ್ ಅಲ್ಲಿ. ಇನ್ನು most importantly cruise control feature ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದ್ಸಲ ಕ್ರೂಸ್ ಬಟನ್ನ ಪ್ರೆಸ್ ಮಾಡಿ ಆಮೇಲೆ ಕೆಳಗಡೆ ಇರುವಂತಹ ಸೆಟ್ ಬಟನ್ನ ಇನ್ನೊಂದ್ಸಲ ಪ್ರೆಸ್ ಮಾಡಿದ್ರೆ ಸಾಕು, ನೀವು ಯಾವ ಸ್ಪೀಡಲ್ಲಿ ಹೋಗ್ತಾ ಇರ್ತೀರಾ ಆ ಸ್ಪೀಡ್ಗೆ ನಿಮ್ಮ ಗಾಡಿ ಫಿಕ್ಸ್ ಮಾಡ್ಕೊಳ್ಳುತ್ತೆ. ಹೈವೇಗಳಲ್ಲಿ ಅಥವಾ ಟ್ರಾಫಿಕ್ ಕಮ್ಮಿ ಇರುವಂತಹ ಲಾಂಗ್ ಸ್ಟ್ರೆಚ್ ರೋಡ್ಗಳಲ್ಲಿ ಹೋಗುವಾಗ ನಿಮಗೆ ಈ ಒಂದು ಕ್ರೂಸ್ ಕಂಟ್ರೋಲ್ ಫೀಚರ್ ಹೆಲ್ಪ್ ಆಗುತ್ತೆ. ಹಾಗೆ ಮೈನ್ ಪ್ರಶ್ನೆ, ಮೈಲೇಜ್ ಎಷ್ಟು ಕೊಡುತ್ತಪ್ಪ ಈ ಗಾಡಿ ಅಂದ್ರೆ ಸಿಟಿಲಿ ಅರವತ್ತು ಕಿಲೋಮೀಟರ್ ತನಕ ಮೈಲೇಜ್ ಕೊಡುತ್ತೆ. ಅಂಡ್ ಲಾಂಗ್ ರೈಡ್ಸ್ ಅಲ್ಲಿ ನೀವು ಸ್ಟೆಡಿ ಸ್ಪೀಡ್ ಅಲ್ಲಿ ಗಾಡಿನ ಓಡಿಸಿದಾಗ ಅಪ್ ಟು ಅರವತ್ತೈದು ಕಿಲೋಮೀಟರ್ ಪರ್ ಲೀಟರ್ ಮೈಲೇಜ್ ಕೊಡುತ್ತೆ ಅನ್ನೋ ಫೀಡ್ಬ್ಯಾಕ್ ಇದೆ. ಸೊ ಓವರ್ ಆಲ್ ಹೇಳಬೇಕು ಅಂದ್ರೆ ನಿಮ್ಮ ಡೇ ಟು ಡೇ ವರ್ಕ್ಗೆ ಅಂಡ್ ಸಿಟಿಲಿ ಓಡಾಡಕ್ಕೆ ಒಳ್ಳೆ ಗಾಡಿ ಬೇಕು, ನೋಡೋಕೆ ಸಖತ್ ಸ್ಟೈಲಿಶ್ ಆಗಿರಬೇಕು, ಪರ್ಫಾರ್ಮೆನ್ಸು ಫೀಚರ್ಸು ಜೊತೆಗೆ ಒಳ್ಳೆ ಮೈಲೇಜ್ನು ಕೊಡೋ ಗಾಡಿ ಬೇಕು ಅನ್ನೋರಿಗೆ ಈ glamour X ಗಾಡಿ ತುಂಬಾ ಇಷ್ಟ ಆಗುತ್ತೆ. ಯಾವುದಕ್ಕೂ ನೀವು ಒಂದ್ಸಲ ಟೆಸ್ಟ್ ರೈಡ್ ಮಾಡಿ ಆಮೇಲೆ ಡಿಸೈಡ್ ಮಾಡಿ. ಇನ್ನು ಇಷ್ಟೆಲ್ಲ ಆಪ್ಷನ್ಸು ಫೀಚರ್ಸು ಇರುವಂತಹ hero glamour X ನ ಬೆಲೆ ಎಷ್ಟು ಅಂದ್ರೆ ಒಟ್ಟು ಐದು ಕಲರ್ ಆಪ್ಷನ್ಸ್ ಅಲ್ಲಿ ಈ ಗಾಡಿ ಬರುತ್ತೆ. ಎರಡು ವೇರಿಯಂಟ್ ಅಲ್ಲಿ ಬರುತ್ತೆ, ಒಂದು ಡ್ರಮ್ ಬ್ರೇಕ್, ಇನ್ನೊಂದು ಡಿಸ್ಕ್ ಬ್ರೇಕ್. ಡ್ರಮ್ ವೇರಿಯಂಟ್ ನ ಎಕ್ಸ್ ಶೋರೂಮ್ ಬೆಲೆ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿಂದ ಶುರುವಾದ್ರೆ ಡಿಸ್ಕ್ ವೇರಿಯಂಟ್ ತೊಂಬತ್ತೆರಡು ಸಾವಿರದ ನೂರ ಎಂಬತ್ಮೂರು ರೂಪಾಯಿಂದ ಶುರುವಾಗ್ತಿದೆ. ಸೊ ಗೈಸ್, ಇದಾಗಿತ್ತು hero glamour X ಗಾಡಿಯ ರಿವ್ಯೂ. I hope ನಿಮಗೆ ಈ ಗಾಡಿ ಇಷ್ಟ ಆಗಿದೆ ಅಂತ. ಗಾಡಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡುವಂಥ ಪ್ರಯತ್ನ ನಾನು ಮಾಡಿದ್ದೀನಿ. ಗಾಡಿ ಬಗ್ಗೆ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ, ಏನು ಕೊಡಬಹುದಿತ್ತು, ಅವೆಲ್ಲ ನಿಮ್ಗೇನಾದರೂ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಡ್ರಾಪ್ ಮಾಡಿ ತಿಳಿಸಿ. ಹಾಗೇನೆ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ mototech Kannada ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೋರ್ ಕೆ ಕ್ವಾಲಿಟಿನಲ್ಲಿ ಕನ್ನಡದಲ್ಲಿ ಈ ಥರದ two wheeler and four wheeler ರಿವ್ಯೂಸ್ನ ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ತುಂಬ ಮ್ಯಾಟರ್ ಆಗುತ್ತೆ ಅಂತ ಹೇಳ್ತಾ ಈ ರಿವ್ಯೂನ ಮುಗಿಸ್ತಾ ಇದ್ದೀನಿ. ಮತ್ತೆ ಇದೇ ಥರ ಇನ್ನೊಂದು ರಿವ್ಯೂ ವಿಡಿಯೋನಲ್ಲಿ ಸಿಗ್ತೀನಿ. Until then, this is me Puneeth. ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada. ಶುಭ ದಿನ.
MotoTech Kannada.